Garddi Gammath ವೀಕ್ಷಕರಿಗೆ ನಮಸ್ಕಾರಗಳ್ರಿ. ನಾನು ನನ್ನ ವೀಕ್ಷಕರಿಗೆ ಇನ್ನೊಮ್ಮೆ ದಯನೀಯವಾಗಿ ಕೈ ಮುಗಿದು ಕೇಳ್ತೇನೆ ನಾನು, ನೀವು ಪೇಜ್ ಫಾಲೋವರ್ ಆಗ್ರಿ, ಸಬ್ಸ್ಕ್ರೈಬ್ ಆಗ್ರಿ ಯೂಟ್ಯೂಬ್ಗೆ, ಕಮೆಂಟ್ ಮಾಡೋದು ಬರ್ರಿ, ಲೈಕ್ ಮಾಡೋದು ಬರ್ರಿ. ಯಾಕಂದ್ರೆ ನಿಮಗೆ ಹೇಳುವ ಅಧಿಕಾರ ಐತೆ. ಯಾಕಂದ್ರೆ ನೀವು TV ನೋಡೋದ ಬಿಟ್ಟಿದ್ದೇವ್ರಿ, ನಿಮ್ಮ Garddi Gammath ವಾಹಿನಿ ನೋಡ್ತೇವಂತ ಭಾಳಷ್ಟು ಮಂದಿ ಹೇಳ್ತಾರೆ ಬೆಳಗ್ಗೆ ಹೇಳ್ಗುಡ್ದ. ನಾನು ಪ್ರಿಂಟ್ ಮೀಡಿಯಾ ಪೇಪರ್ ಓದೋದು ಬಿಟ್ಟಿದ್ದೇವೆ ಅಂತಾರೆ. ಒಂದಿಟ್ಟು ಬೆಳಗ್ಗೆ 7, 7:30ಕ್ಕಿಂತ ಹೆಚ್ಚು ಟೈಮ್ ಆತಂದ್ರೆ ಇನ್ನೂ ಯಾಕೆ ಎಪಿಸೋಡ್ ಬಂದಿಲ್ಲ ಅಂತ ಕೇಳ್ತಾರೆ. ಆದರೆ ನೀವು ಸಬ್ಸ್ಕ್ರೈಬ್ ಆಗಿಲ್ಲ ಭಾಳಷ್ಟು ಮಂದಿ. ಯಾಕಂದ್ರೆ ಮಿಲಿಯನ್ ಗಂಟ್ಲೆ ಮಿಲಿಯನ್ ಗಂಟ್ಲೆ ನೋಡತ್ತಾರೆ ಮಂದಿ. ನೀವು 10, 11, 12 ರಾಷ್ಟ್ರದಾಗ, ಹೊರಗಿನ ದೇಶದಾಗ, ಮೊನ್ನೆ ಟೆಕ್ಸಾಸ್ನಿಂದ ಒಬ್ಬರು ಫೋನ್ ಮಾಡಿದ್ರು, ಅಮೇರಿಕಾ ಟೆಕ್ಸಾಸ್ನಿಂದ. 10, 12 ರಾಷ್ಟ್ರದಾಗ ಒಬ್ಬರ ಮಿಲ್ಟ್ರಿ ಒಳಗೆ BSFದೊಳಗೆ ಗಿಡ ಹತ್ತಿ ನೆಟ್ ಬರ್ಲಾರ ನೋಡ್ತೇವಂತಾರೆ. ಆದರೆ ನೀವು ಸಬ್ಸ್ಕ್ರೈಬ್ ಆಗಲಿಲ್ಲ ಅಂದ್ರೆ ಯಾಕೆ ಆಗೋದಿಲ್ಲ ನನಗಂತೂ ಗೊತ್ತಾಗತ್ತಿಲ್ಲ. ಆದರೆ ಇವತ್ತು ನಿಮ್ಗೆ ಒಂದು ಖುಷಿ ಹಂಚ್ಕೊಳಕ್ಕೆ ಬಂದೆ ನಾನು. 4 ವರ್ಷ ಮುಗಿದು Garddi Gammathಗೆ, 5ನೇ ವರ್ಷ ಏಪ್ರಿಲ್ 27ಕ್ಕೆ 5ನೇ ವರ್ಷದಾಗ ಅಂಬೆಗಾಲು ಇಡತೈತೆ. ಅದನ್ನು ಎತ್ಕೋರಿ Garddi Gammathನ. ಅಂಬೆಗಾಲು ಇಡು ಒಂದು Garddi Gammathನ ಎತ್ಕೋಬೇಕು ನೀವು. ಇವತ್ತು ನಾ ಈ Garddi Gammath ಅಂದ್ರೆ ಮೊದಲಿನಿಂದ ಈ ಪತ್ರಿಕಾ ರಂಗದಾಗ ಇದ್ದವ. ಈ ಒಂದು ವಾಹಿನಿಗೆ ಬಂದ ಮ್ಯಾಗ ಭಾಳಷ್ಟು ಸಲ ನೀವು ನೋಡಿದರೆ ಭಾಳಷ್ಟು ಎಷ್ಟು ನಿಷ್ಠುರವಾಗಿ, ನಿಖರವಾಗಿ, ಯಾರದೇ ಮುಲಾಜಿಲ್ದನ, ಅದು ಸರ್ಕಾರಿ ಅಧಿಕಾರಿ ಇರ್ಬೋದು, ರಾಜಕಾರಣಿ ಇರ್ಬೋದು, ಮಠಾಧೀಶರು ಇರ್ಬೋದು, ಸಾಮಾಜಿಕ, ಧಾರ್ಮಿಕ, ಆರ್ಥಿಕ ಎಲ್ಲ ಕ್ಷೇತ್ರದಾಗನೂ Garddi Gammath ದಾಖಲೆ ಇಲ್ದ ಮಾತಾಡಿಲ್ಲ. ಇವತ್ತು ಮೊದಲು ಏನು ಹೀಯಾಳಿಸಿದಂಥ ಜನ ಕೌಂದ್ಯಾಗ ರಗ್ಗಿನ್ಯಾಗ ಮುಷಿಕ್ ಹಾಕೊಂಡು ನಂದು ನೋಡ್ತಿರ್ತಾರೆ. ಎಷ್ಟು ಮಂದಿ ನೋಡ್ತಾರೆ? ಲಕ್ಷದಾಗ ಒಂದು ಯೂಟ್ಯೂಬ್ ಅಂತ ಹೇಳಿದ್ರು, ಭ್ರಮ ಅಂತ ಹೇಳಿದ್ರು. ಆದ್ರೆ ಆ ಭ್ರಮೆ ನಿಜ ಮಾಡಿ ತೋರ್ಸತ್ತೈತೆ ಅದ ವಾಹಿನಿ. ಇವತ್ತು ಅನೇಕ ರಾಜಕಾರಣಿಗಳು ಬೆಳಗ್ಗೆ ಹೇಳ್ಗುಡ್ದ ಇವತ್ತು ಬಂದಿಲ್ಪ Garddi Gammathದಾಗ ಅಂತೇಳಿ ಆರಾಮ್ ನಿಟ್ಟಿಸಿರು ಬಿಡ್ತಾರೆ, ಅಧಿಕಾರಿಗಳು ನಿಟ್ಟಿಸಿರು ಬಿಡ್ತಾರೆ. ಇವತ್ತು Garddi Gammath ಅನೇಕ ಹೋರಾಟಗಳು ಮಾಡಿತ. ರೈತ ಹೋರಾಟದಿಂದ ಒಂದು ಕಬ್ಬಿನ ಒಂದು ತೂಕದಾಗ ಮೋಸ ಆದ ಸಲುವಾಗಿ ಸರ್ಕಾರ ಮಟ್ಟದೊಳಗೆ ಎಲೆ ಕ್ವಶನ್ಗಳದು ಎಲೆ ಅಲ್ಲಿ ಅನೇಕ ರೈತ ನಾಯಕರು ಮಾತಾಡಿ ಈ ವರ್ಷದಿಂದ ಕಬ್ಬಿನ ಕಾಟ ಸರ್ಕಾರದಿಂದ ಕುಣಿಸುವಂಥ ಒಂದು ಆದೇಶ ಆಗಿ ಹೋಗ್ತಿದ್ದ. ಹೊರಗೆ ಸಕ್ರೆ ಫ್ಯಾಕ್ಟ್ರಿ ಒಂದು ಆವರಣದಿಂದ ಹೊರಗೆ ಒಂದು ಕಾಟ ಕುಣಿಸುವಂಥ ಒಂದು ವ್ಯವಸ್ಥೆ Garddi Gammath ಮಾಡ್ತ. ಅನೇಕ ಜನ ಇವತ್ತು Garddi Gammathದಾಗ ಪ್ರಸಾರ ಆದಂಥ ಅನೇಕ ವಿಷಯಗಳ ಮ್ಯಾಗ ಎಲೆ ಕ್ವಶನ್ ಆಗಿ ಎನ್ಕ್ವೈರಿಗಳು ನಡೆದಾವು. ಇವತ್ತು Belagavi ಬೂಡ ಆಗಲಿ, ಆಮ್ಯಾಗ Belagavi ಸ್ಮಾರ್ಟ್ ಸಿಟಿ ಆಗಲಿ, ಮಹಾನಗರ ಪಾಲಿಕೆ ಒಳಗೆ ಏನೇ ಕೆಲಸ ಆಗ್ಬೇಕಾತಂದ್ರೆ Garddi Gammath ಹೋಗುನೇನಂತ ಕಾನೂನುಬದ್ಧವಾಗಿದ್ದಾಗ ಕೇಳ್ಕೊಡ್ದೆ ಇಮಿಡಿಯೇಟ್ ಕೆಲಸಗಳು ಮಾಡ್ತಾರೆ. ಎಲ್ಲ ಇಲಾಖೆ ಒಳಗೆ, DC office ಆಗಲಿ, ತಾಲೂಕಾ ಪಂಚಾಯತಿ ಆಗಲಿ, ಎಲೆಕ್ಟ್ರಿಕ್ ಆಫೀಸ್ ಆಗಲಿ, ಇಡೀ ಒಂದು ಉತ್ತರ ಕರ್ನಾಟಕದೊಳಗೆ ನ್ಯಾಯಬದ್ಧವಾದಂಥ ಕೆಲಸ Garddi Gammath ಹೇಳುನೇನು ಅನ್ಕೂಡ್ದ ಕೆಲಸ ಮಾಡಿಕೊಡ್ತಾರೆ. ಇದಕ್ಕಿಂತ ದೊಡ್ಡ ಖುಷಿ ನನಗೇನೈತಿ? ಇವತ್ತು ಒಟ್ಟಾರೆ ಈ ಒಂದು Garddi Gammath ಇವ್ರನ್ನ ಬಿಟ್ಟೈತೆ ಅನ್ನಂಗಿಲ್ಲ. ಕೆಲವು ಮಂದಿ ತಲೆಯಾಗ ಏನಿತ್ತು, ನಮ್ದ ಹೇಳ್ತಾರೆ, ನಮ್ದ ಹೇಳ್ತಾರೆ ಅಂತ. ಮೊನ್ನೆ ನಾನು ಈ ಸಕ್ರಿ ಫ್ಯಾಕ್ಟ್ರಿದ್ ಬಂದಾಗ ಎಲ್ಲ ಸಕ್ರಿ ಫ್ಯಾಕ್ಟ್ರಿ ಮಾಲಕರನ್ನ ಕಡಾ ಖಂಡಿತವಾಗಿ ಹೇಳಿದೆ, ನಾ ಬಿಲ್ ಕೊಡ್ರಿ ಅಂತ ಹೇಳಿದ್ದೇನೆ, ಕಾಟ ಬಿಡೋದು ಬಂದ್ ಮಾಡ್ರಿ ಅಂದೇನೆ, ಎಲ್ಲದೂ ಹೇಳಿದ್ದೇನೆ. ಆಮ್ಯಾಗ ಸ್ಪಿನ್ನಿಂಗ್ ಮಿಲ್ ಸಲುವಾಗಿ ಹೇಳಿದ್ದೇನೆ. ಯಾವ್ಯಾವ ದೊಡ್ಡ ದೊಡ್ಡ ಇಂಡಸ್ಟ್ರಿ. ಇವತ್ತು ಅತಿ ಖುಷಿ ವಿಷಯ ಅಂದ್ರೆ ಎಕಸ್ ಭಾರತೀಯ ಸಂಜಾತಿ ಅವನು, NRI ಅವನು, ಅವನದು ಒಂದು ಎಪಿಸೋಡ್, 8-10 ಎಪಿಸೋಡ್ ಮಾಡಿ ಆ ಗ್ರಾಮ ಪಂಚಾಯತಿ ಪ್ರತಿ ವರ್ಷ ಒಂದು 60-70 ಲಕ್ಷ ರೂಪಾಯಿ ಒಂದು ಇನ್ಕಮ್ ಬರುವಂಗೆ ಮಾಡಿದ್ದ ಸಾಧನೆ ಈ ಒಂದು Garddi Gammathಕೈತೆ. ಯಾವುದೇ ಒಂದು ಸರ್ಕಾರಿ ಜಾಗ ಕಬಳಿಸಿದ್ದಾಗಲಿ ಅಥವಾ ಯಾರೇ ಇಲ್ಲಿಗಲ್ ಮಾಡಿದ್ದಾಗಲಿ, ಯಾರೇ ಭ್ರಷ್ಟಾಚಾರ ಮಾಡಿದ್ದಾಗಲಿ, ಯಾವುದೇ ಒಂದು ವಿಷಯ Garddi Gammath ಮಾಹಿತಿ ಬರ್ಗುಡ್ದ ಮೊದಲು ಅದನ್ನ Garddi Gammath ಅದನ್ನ ಎಪಿಸೋಡ್ ಮಾಡಿ ಆಮ್ಯಾಗ ಸ್ವಯಂ ಅಂದ್ರೆ Garddi Gammathದಾಗ ಬಂದೈತೆ ಅಂದ ಕೂಡಲೇ ಖಾಸಗಿ ಸುದ್ದಿ ವಾಹಿನಿಯಲ್ಲಿ ಬಂದಿದ್ರ ಮೇಲೆ ತನಿಖೆ ಅಂತ ಶುರು ಆಗಿಬಿಡ್ತೈತಿ. ಅಂದ್ರೆ ಅಂಜಿಕೆ ಹುಟ್ಟಿ ಬಿಟ್ಟೈತಿ. ಭಾಳಷ್ಟು ಇಲಾಖೆಗಳು ಇವತ್ತು Garddi Gammath ನಮ್ಮ ದೃಷ್ಟಿ ಬೀಳಬಾರ್ದಂತ ದೇವ್ರ ಹರಕೆ ಹೊರ್ತಿರ್ತಾರೆ. ಒಟ್ಟಾರೆ ಇವತ್ತು ಈ Garddi Gammathಗ 4 ವರ್ಷ ತುಂಬಿ 5ನೇ ವರ್ಷ ಅಂಬಿಗಾಲು ಇಡತೈತಿ. ನಿಮ್ಮ ಶುಭಾಶಯ ಇರಲಿ. ನಾನು ಇವತ್ತಿಗೂ ನನ್ನ ಇನ್ಫಾರ್ಮೇಟರ್ನ ಬಿಟ್ಟು ಕೊಟ್ಟಿಲ್ಲ, ನಮ್ಮನ್ನ ಸಾಬನ್ನ ಬಿಟ್ಟು ಕೊಟ್ಟಿಲ್ಲ. ನನ್ನ ಜೊತೆ ಹಗಲಿರುಳು ಈ ಒಂದು ನನಗೆ ಹೆಗಲಿಗೆ ಹೆಗಲಾಗಿ ಈ ಒಂದು Garddi Gammath ನಡ್ಸಕ್ಕೆ ಬೆಳಗ್ಗೆ ಸರ್ವತ್ನ್ಯಾಗ ಫೋನ್ ಮಾಡಿದ್ರೂ ಬಂದು ನಿಂತ ನನ್ನ ಜೊತೆ ಒಂದು ಅಣ್ತಮ್ಮನ ಗತೆಕ ಈ ಒಂದು Garddi Gammath ಸಾಥ್ ಕೊಡ್ತಿರುವಂಥ ಅಖಿಲ್ ಪೇಟ್ಕರ್ನು ನೆನ್ಸಕ್ಕೆ ಸಾಧ್ಯ ಇಲ್ಲ. ಇವತ್ತು ರಾಜ್ಯದ ಒಂದೊಂದು ಎಪಿಸೋಡ್ 27 ಲಕ್ಷ, 20 ಲಕ್ಷ, 25 ಲಕ್ಷ. ನೀವಂತೂ ಬೆಳಗ್ಗೆ ಏಳ್ಗುಡ್ದ ನೀವು ನೋಡತ್ತೀರಿ, ನಿಮ್ಮನ್ನಂತೂ ನಾನು ಎಂದೂ ಮರೆಯಕ್ಕೆ ಸಾಧ್ಯ ಇಲ್ಲ. ಆ Garddi Gammathಕ ನಿಮ್ಮ ಆಶೀರ್ವಾದ ಸಹಕಾರ ಹಿಂಗೆ ಇರಲಿ. ಮತ್ತು Garddi Gammath ಯಾವಾಗೂ ಜನಪರವಾದ ಒಂದು ನಿಲುವಿಗೆ ಬದ್ದಿರ್ತೈತಿ, ಯಾರ ಮುಲಾಜಿನಾಗೂ ಇಲ್ಲ. ಮತ್ತು ಯಾವುದೇ ಒಂದು ವಿಷಯವನ್ನು ಹೇಳಬೇಕಾದ್ರೆ ಎಂಥ ಮಹಾನ್ ದೊಡ್ಡ ವ್ಯಕ್ತಿ ಇದ್ರೂ ಕಡಾಖಂಡಿತವಾಗಿ ಹೇಳ್ತೈತಿ. ಚಲೋ ಮಾಡಿದಾಗ ಚಲೋ ಅಂತ ಹೇಳ್ತೈತಿ, ಕೆಟ್ಟ ಮಾಡಿದಾಗ ಕೆಟ್ಟ ಅಂತ ಹೇಳ್ತೈತಿ. ನಿಮ್ಮ ಸಹಕಾರ, ನೀವು Garddi Gammathಗೆ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿ, ಇದನ್ನ ಇನ್ನೂ ದೊಡ್ಡ ಮಟ್ಟದೊಳಗೆ, ಅಂತಾರಾಷ್ಟ್ರೀಯ ಮಟ್ಟದೊಳಗೆ ಇದನ್ನು ಬೆಳೆಯುವಂಗೆ ನೀವೆಲ್ಲ ನನಗೆ ಸಹಕಾರ ನೀಡಬೇಕು. ನೀವು ಸಬ್ಸ್ಕ್ರೈಬ್ ಆದಾಗ ಮಾತ್ರ ಇದು ಆಗ್ತೈತಿ. ಲೈಕ್ ಮಾಡೋದು ಬರ್ರಿ, ಶೇರ್ ಮಾಡೋದು ಬರ್ರಿ. 5ನೇ ವರ್ಷದ ಈ ಪುಟ್ಟ ಹುಡುಗನ ಎಬಿಸಿ ಕಂಕಳದಾಗ ಇಟ್ಕೋರಿ, ದೊಡ್ಡವನ್ ಮಾಡ್ರಿ ಅಂತ ತಮ್ಗೆ ವಿನಂತಿ ಮಾಡ್ಕೋತೇನೆ. ನಮಸ್ಕಾರ, ನಮಸ್ಕಾರ, ನಮಸ್ಕಾರ.